ಡಿಸಿಸಿ ಬ್ಯಾಂಕ್ ಚುನಾವಣೆ ಸ್ಪರ್ಧೆಯಿಂದ ಹಿಂದೆ ಸರಿಯುವ ಬಗ್ಗೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಏನಂದ್ರು? ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಡಿಸಿಸಿ ಬ್ಯಾಂಕ್ ಚುನಾವಣೆ ತುಂಬಾನೇ ರಂಗೇರಿದ್ದು, ಮುಂದಿನ ತಿಂಗಳು 19ರಂದು ಚುನಾವಣೆ ನಡೆಯಲಿದೆ. ಕಿತ್ತೂರಿನಲ್ಲಿ ಸಹ ಡಿಸಿಸಿ ಚುನಾವಣೆ ಕಾವು ತುಂಬಾನೇ ಜೋರಾಗಿದೆ. ಇನ್ನು ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು ಡಿಸಿಸಿ ಬ್ಯಾಂಕ್ ಚುನಾವಣೆ, ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಕುಸ್ತಿ ಹಾಗೂ ಸೆಪ್ಟೆಂಬರ್ ರಾಜಕೀಯ ಕ್ರಾಂತಿ ಬಗ್ಗೆ ಮಾತನಾಡಿದ್ದಾರೆ.
ಸರ್, ಈಗ ವಿಶೇಷವಾಗಿ ಈಗ ಡಿಸಿಸಿ ಬ್ಯಾಂಕ್ ಕುಸ್ತಿ ಬೇರೆ ಇದೆ ಸರ್. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಅವಿರೋಧ ಆಯ್ಕೆ ಆಗ್ಬೇಕು ಅಂತ ಇದು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಬಹುತೇಕ ಕಡೆ ಎಲ್ಲ ಜಾರಕಿಹೊಳಿ ಸಾಹೇಬರು ಎಲ್ಲ ಇದು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಸ್ಟ್ಯಾಂಡ್ ಏನು ಸರ್ ಪ್ರಸ್ತುತ?
ನಮ್ಮ stand, we are part of that. ನಾವು ಒಬ್ರು ಕ್ಯಾಂಡಿಡೇಟ್ ಅಲ್ಲಿ.
ಕ್ಯಾಂಡಿಡೇಟ್ ಸರ್, ಈಗ ಏನಾರು ಒತ್ತಡಕ್ಕೆ ಏನಾರು ಮಣಿದು ಏನಾರು ವಾಪಸ್ ತಗೋತಿರೋ ಅಥವಾ ಅದ್ರಲ್ಲಿ ನೀವೇ ಕಣದಲ್ಲಿ ಉಳಿತಿರೋ ಅಥವಾ ನಿಮ್ಮ
ಇಲ್ಲ, ಒತ್ತಡ ಪತ್ತಡ ಪ್ರಶ್ನೆ ಇಲ್ಲ. We are candidate ಇಷ್ಟ. ಅಲ್ಲಿ ಮುಂದೆ ಅಲ್ಲೇ ಲೀಡರ್ಸ್ ಅಲ್ಲಿ ಕೂತ್ ಮಾತಾಡ್ತದೆ.
ಅಲ್ಲ, ಮತ್ತೆ ನಿಮ್ಮ ತಮ್ಮನೇ ಅವಿರೋಧ ಆಯ್ಕೆ ಆಗ್ಬೇಕು ಅಂತ ಹೇಳಿ ಇದು ಮಾಡ್ತಿರೋ?
ಅಲ್ಲಿ ಆ ನಾಮ ಆಗ್ಬೇಕಂತ ಇನ್ನೊಬ್ರು ಆಗ್ಬೇಕಂತಾರ, ಆಗ್ಬೇಕಲ್ಲ.
ಹಾಂ ಸರ್.
ನೋಡೋಣ ಅದನ್ನ.
ಹಾಂ ಸರ್.
ಪ್ರಕ್ರಿಯೆ ಈಗ ಸ್ಟಾರ್ಟ್ ಆಗೈತಿ, ಇನ್ನೂ ಲಾಂಗ್ ವೇ ಟು ಗೋ.
Okay, ಮತ್ತೆ ಮಲಪ್ರಭಾ ಕುಸ್ತಿ ಬೇರೆ ಇದಾಗ್ತಾ ಇದೆ. ವಿಶೇಷವಾಗಿ ಅದನ್ನ ಮುಂದೂಡಬೇಕು ಅಂತ ಹೇಳ್ಬಿಟ್ಟು ಒಬ್ರು ಹೇಳ್ತಾವ್ರೆ, ಮತ್ತೊಂದ್ ಕಡೆ ಅದೇ ದಿನಾಂಕದಲ್ಲಿ ಚುನಾವಣೆ ನಡೆಸಬೇಕು ಅಂತ ಹೇಳ್ತಾರೆ ಸರ್.
ನೋಡ್ರಿ, ಒಟ್ಟಾರೆಯಾಗಿ ಯಾರಿಗೆ ಆ ಸಾಮರ್ಥ್ಯ ಐತಿ ಅದ್ ನಡೆಸ್ಕೊಂತ ಹೋಗಕ್ಕೆ ಏನು ಯಾರಿಗೂ ತೊಂದರೆ ಇಲ್ಲ. ಆರ್ಥಿಕ ಸಂಕಷ್ಟದಾಗ ಐತಿ, ಆರ್ಥಿಕ ಸಂಕಷ್ಟ ನಿವಾರಣೆ ಮಾಡಿ ಅವ್ನ ಜಕ್ಕೊಂಡ್ ಹೋಗುವಂತವ್ರು ಯಾರ ಮುಂದೆ ಬಂದ್ರು ಕೂಡ ಏನು ತೊಂದರೆ ಇಲ್ಲ. ನಾವು ಆಸ್ಪಿರೆಂಟ್ಸ ನಾವ ಅಂತ ಹೋಗ್ಬೇಕು ಅನ್ನುವಂಥ ವಿಚಾರವೂ ಇಲ್ಲ. ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಅದನ್ನ ಮನವಿ ಮಾಡಿದ್ದೀನಿ. ರಾಜ್ಯ ಸರ್ಕಾರ ಕೂಡ ಓಕೆ, ಫೈನಾನ್ಸ್ದಲ್ಲಿ ಐತಿ, ನೋಡೋಣ, ಒಂದು ಮೀಟಿಂಗ್ ಮಾಡ್ತೀನಿ ಈ ವಾರದಾಗ.
ಅಲ್ಲ, ನೀವು ಸಹ ನಿಮ್ ಪ್ಯಾನಲ್ ಮಾಡೋದು ಖಚಿತ?
ನಾ ಪೆನಲ್ ಅಂತ ಹೊರಟ ಇಲ್ಲ. ಆ ಸಂಸ್ಥೆನ ಉಳಿಸ್ಬೇಕಾಗೈತಿ. ಯಾರು ಬೆಟರ್ ಮೈಂಡ್ ಬಂದ್ರೆ ಅವರ ಮಾಡ್ಲಿ, ಏನ್ ತೊಂದ್ರೆ ಇಲ್ಲ.
ಈಗ ನಿಮ್ಮ ಕ್ಷೇತ್ರದ ಇದೇ ಪ್ರಥಮ ಬಾರಿಗೆ ಒಂದ್ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ಕಿತ್ತೂರು ಪ್ರಥಮ ಬಂದ್ ಸರ್ SLC ಫಲಿತಾಂಶದಲ್ಲಿ ಅಂತ ಬಿ ಅವ್ರನ್ನ ಎಲ್ಲ ಒಂದ್ ಕಡೆ ಅವ್ರನ್ನ ಇದ್ ಮಾಡ್ಬೇಕು, ಅವ್ರ ಅರ್ಹತೆ ಇಲ್ಲ ಅಂತ ಹೇಳ್ಬಿಟ್ಟು ವಿಧಾನಸೌಧದಲ್ಲಿ ಚುಕ್ಕಿ ಪ್ರಶ್ನೆ ಕೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಸರ್.
ಇದೇನಾಯ್ತು ಈಗ? ಅರ್ಹತೆ ಬಂದೈತಿ ಈಗ? ಅರ್ಹತೆ ಐತಿ. ಅರ್ಹತೆ ಡಸಂಟ್ ಮ್ಯಾಟರ್. ಅಡ್ಮಿನಿಸ್ಟ್ರೇಷನ್ದಾಗ ಅರ್ಹತೆ ಇದ್ರೂ ಕೂಡ ನಡಿತೈತಿ, ಇಲ್ದಿದ್ರು ಕೂಡ ನಡಿತೈತಿ. Even has perform, let him go.
ಅಲ್ಲ, ಅವ್ರ ಒಟ್ಟಾರೆ ಉಳಿಸ್ಕೊಂತ ಕೆಲಸ ಮಾಡ್ತೀರಾ ಸರ್?
ಡೆಫಿನೆಟ್ಲಿ ಮಾಡ್ತಾನೆ.
ಹ್ಞೂ ಸರ್.
ಡೆಫಿನೆಟ್ಲಿ ಮಾಡ್ತಾನೆ ನಾನು.
ಏನ್ ಸರ್ ಸೆಪ್ಟೆಂಬರ್ ಕ್ರಾಂತಿ ಹೇಳಿ ಸರ್.
ಸೆಪ್ಟೆಂಬರ್ ಗಾಂಧಿ ಅದೆಲ್ಲ ನನಗೆ ಗೊತ್ತಿಲ್ಲ ರಾಜಕಾರಣ.
ಅಲ್ಲ ಸರ್, ನೀವು ಮೊನ್ನೆ DKಶಿ ಅವ್ರ ಜೊತೆ 11 ಜನ ಹೋಗಿದ್ರು ಬಿಹಾರಕ್ಕೆ.
ಏ ಅದೇನ್ PCC ಆಹ್ವಾನ ಬಂತು, ಹೋಗಿ ಬಂದಿವು.
ಹಾಂ ಸರ್, ಏನು ಕ್ರಾಂತಿ ಏನಾಗಲ್ಲ?
ಸೆಪ್ಟೆಂಬರ್ ಕ್ರಾಂತಿ ಪಾಂತಿ ನಮ್ಗೆ ಗೊತ್ತಿಲ್ಲ, ನನಗೆ ಅದ್ರ ಫುಲ್ ಫಾರ್ಮ್ ಗೊತ್ತಿಲ್ಲ.
ಓಕೆ, ಇಷ್ಟು ಗೊತ್ತಾಯ್ತಲ್ಲ, ಮಾನ್ಯ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಪ್ರಾಯ. ನಮಸ್ಕಾರ.